ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Sakhi samrudhi achieve Kannada ವ್ಲಾಗ್ಗೆ ಸ್ವಾಗತ. ನಾನಿವಾಗ ಬ್ಲೌಸ್ ರೆಡಿ ಸ್ಟಿಚ್ ಮಾಡಿದ್ದೀನಿ, ನಾನೇ ಸ್ಟಿಚ್ ಮಾಡಿದ್ದು. ಇವರಿಗೆ ನಾನು ರಿಂಗ್ ಹಾಕ್ತಾಯಿದ್ದೀನಿ ಕಾಜಾ ಬಟನ್ ಮಾಡೋದಕ್ಕೆ. ನೋಡಿ, ಈ ಥರ 4 ಎಳೆ ದಾರ ಮಾಡ್ಕೊಂಡು ದಾರಕ್ಕೆ ಗಂಟು ಹಾಕ್ಕೊಂಡಿದ್ದೀನಿ, ಎಮ್ಮಿಂಗ್ ಸೂಜಿ ತೊಗೊಂಡಿದ್ದೀನಿ. ಬ್ಯಾಕಿಂದ ಫ್ರಂಟ್ಗೆ ಒಂದ್ಸಲಿ ಚುಚ್ಚಿಬಿಟ್ಟು ಮತ್ತೆ ಫ್ರಂಟಿಂದ ಬ್ಯಾಕ್ಗೆ ಚುಚ್ಚಿಬಿಟ್ಟು ತಿರ್ಗಾ ಯಾವ ನಾಟಲ್ಲಿ ಹಾಕಿದ ನೋಡಿ ಅದೇ ಇದಕ್ಕೆ ಹೋಗ್ಬಿಟ್ಟು ಮತ್ತೆ ಚುಚ್ಚಬೇಕು. ಚುಚ್ಚಿಬಿಟ್ಟು ತಿರ್ಗಾ ಏನೂ ಹೋಗಂಗಿಲ್ಲ. ನೋಡಿ, ಇಲ್ಲಿ ಇಲ್ಲಿ ಈ ಥರ ಎತ್ಕೊಳ್ಳಿ, ಹಿಂಗೆ ಎತ್ಕೊಳ್ಳಿ ಬಟ್ಟೆಯಲ್ಲಿ, ಸರಿನಾ? ಮತ್ತೆ ಇಲ್ಲಿ ಬಂದುಬಿಟ್ಟು ಇದೇ ಥರನೇ ನೋಡಿ ಹಿಂಗೆ ಎತ್ಕೊಳ್ಳಿ. ಇದಾಯ್ತಾ ಫ್ರೆಂಡ್ಸ್? ಇದಾದಮೇಲೆ ಇವಾಗ ಇಲ್ಲಿ 3 ದಾರ ಬಂದಿದೆ. 3 ಟೈಮ್ಸ್ ಆಯ್ತಲ್ಲ, ಕೆಳಗಡೆಯಿಂದ ಮೇಲ್ಗಡೆಗೆ ಒಂದ್ಸಲಿ, ತಿರ್ಗಾ ಮೇಲ್ಗಡೆಯಿಂದ ಕೆಳಗಡೆ ಒಂದ್ಸಲಿ, ಮತ್ತು ಲೆಫ್ಟಿಂದ ರೈಟ್ಗೆ ಒಂದ್ಸಲಿ, ಈ ಥರ ಆಗಿ ಆಯ್ತಲ್ಲ. ಇವಾಗ ಇಲ್ಲಿ 3 ದಾರ ಇದೆ, 3 ದಾರನೂ ಸೇರಿಸಿ ನೀಡಲ್ಗೆ ನೋಡಿ ಈ ಥರ ಹಾಕ್ಕೊಳ್ಳಿ. ಇಲ್ಲಿ ನೀಡಲಲ್ಲೇ ಇದೆಯಲ್ಲ ದಾರ, ಇದನ್ನು ಈ ಥರ ಹಾಕ್ಬಿಟ್ಟು ನೋಡಿ ಈ ಥರ ಎಳೀರಿ, ಸರಿನಾ? ರಿಂಗ್ ಮಾಡೋದು ಇದೇ ಥರನೇ. ಇದನ್ನು ಅಷ್ಟೇ, ನಾವು ಬ್ಲೌಸ್ ಸ್ಟಿಚ್ ಮಾಡ್ತೀವಿ ಅಂತ ಅಂದರೆ ನಾವು ಬ್ಲೌಸ್ಗೆ ಕರೆಕ್ಟಾಗಿ ಎಮ್ಮಿಂಗು ಇದೆಲ್ಲ ಹಾಕಬೇಕು. ಯಾರಾದರೂ ಹೊಸದಾಗಿ ಟೈಲರಿಂಗ್ ಆಗೋರಿಗೆ ನೋಡಿ ಇದು ಯೂಸ್ ಆಗುತ್ತೆ. ಈ ಥರ ರಿಂಗ್ ಹಾಕಿ, ಸರಿನಾ? ನೋಡಿ ಈ ಥರ ಹೋಗಬೇಕು, ಮತ್ತು ನೀಡಲಲ್ಲಿರೋ ದಾರನೇ ತಂದು ಹಾಕಬೇಕು. ಮನೇಲೇ ಕುತ್ಕೊಂಡು ಎಲ್ಲನೂ ಕಲಿಬೋದು ಫ್ರೆಂಡ್ಸ್, ನಿಮಗೆ ಮನಸ್ಸಿದ್ರೆ. ನೋಡಿ ಈ ರಿಂಗ್ ಒಳಗಡೆಗೆ ಹೋಗಬೇಕು. ನೋಡಿ ನೀಡಲಲ್ಲಿರೋ ದಾರ, ಈ ದಾರ ಹಾಕಿದ್ರೆ ಗಂಟಾಗತ್ತೆ. ನೀಡಲ್ ಹಿಂದೆನೇ ಬಂದಿರುತ್ತಲ್ವ, ಅದೇ ದಾರನೇ ಹಾಕಬೇಕು. ಒಂದು 6 ಇಂದ 7 ಟೈಮ್ಸ್ ಹಾಕ್ಕೊಳ್ಳಿ. ನೋಡಿ ಇವಾಗ ಮತ್ತೆ ಫ್ರಂಟಿಂದ ಬ್ಯಾಕ್ಗೆ ಚುಚ್ಚಬೇಕು. ಚುಚ್ಚಿಬಿಟ್ಟು ನೋಡಿ ರಿಂಗ್ ನೋಡಿ ಯಾವ ಥರ ಬಂದಿದೆ ನೋಡಿ, ಕಾಣ್ತಿದ್ಯಾ? ಎಷ್ಟು ನೀಟಾಗಿ ಬಂದಿದೆ ಅಲ್ವಾ? ಇಲ್ಲಿ ಹೋಗ್ಬಿಟ್ಟು ನೋಡಿ ಇದೇ ಥರನೇ ಹೆಂಗೆ ನೀಡಲ್ ಮೇಲೆ ಇರೋ ದಾರ ಇದೆಯಲ್ಲ ಅದನ್ನೇ ನೀಡಲ್ ಮೇಲೆ ಹಾಕಬೇಕು. ಈ ಥರ 3 ಟೈಮ್ಸ್ not ಹಾಕೋಬಿಡಿ, ಸರಿನಾ? ಆವಾಗೇನು ಬಿಚ್ಚೋಗೋದಿಲ್ಲ. ಮತ್ತು ಇಲ್ಲಿ ಬಾಟಮಲ್ಲಿ ಬಂದ್ರೂ ಅಷ್ಟೇ 1 ಇಂಚು ಎಲ್ಲ ಗ್ಯಾಪ್ ಕೊಡೋದು ಬೇಡ, ಒಂದು ಹಾಫ್ ಇಂಚು. ನೋಡಿ ಇಲ್ಲಿ ಕಾಜಾ ಇದೆಯಲ್ಲ, ಇದಕ್ಕೆ ಒಂದು ಕಾಲು ಇಂಚು ಅನ್ನಂಗೆ, ಒಂದು ಹಾಫ್ ಇಂಚು ಅಂತ ಅನ್ನಂಗೆ ನಾವು ಹಾಕ್ಕೋಬೇಕು. ಬೋಟಿಕ್ಕಲ್ಲೆಲ್ಲ ಇದೇ ಥರನೇ ಹಾಕೋದು. ನಾರ್ಮಲಿ ಬೇರೆ ಕಡೆ ಎಲ್ಲ ಒಂದೊಂದು ಇಂಚು ಗ್ಯಾಪ್ ಕೊಡ್ತಾರೆ. ನೋಡಿ ಇಲ್ಲಿ ಇದ್ದರೆ ಇಲ್ಲಿಗೆಲ್ಲ ಹಾಕ್ತಾರೆ, ಇಲ್ಲ ಇಷ್ಟು ಗ್ಯಾಪ್ ಕೊಟ್ಟು ನೀವು ಹಾಕಬೇಕು. ಹೇಳಿದ್ನಲ್ಲ, ಬ್ಯಾಕಿಂದ ಫ್ರಂಟ್ಗೆ, ಫ್ರಂಟಿಂದ ಬ್ಯಾಕ್ ಹೋದೆ ಮತ್ತೆ ನೋಡಿ ಹಿಂಗೆ ಎತ್ಕೊಂಡ್ಬಿಟ್ಟು ಇಲ್ಲೇ ಒಂದು ದಾರ ಬಟ್ಟೆ ಎತ್ಕೊಂಡು ಅದ್ರೊಳಗಡೆ ಹಸಿಂದ ಬರೋದು. ಒಬ್ರೊಬ್ರು ಕೇಳ್ತಾರೆ ನಮಗೆ ಬಟ್ಟೆಲೇ ಇರಲಿ ರಿಂಗು, ಏನೋ ಬಟ್ಟೆಲೇ ಸ್ಟಿಚ್ ಮಾಡಿಬಿಡಿ ಅಂತ. ನಾವು ಕಾಜಾಪಟ್ಟಿ ಮಾಡಬೇಕಾದ್ರೇ ರಿಂಗ್ ಮಾಡ್ಕೊಡ್ಬೋದು ಆ ಥರ ಕೇಳಿದ್ರೆ ಒಬ್ರೊಬ್ರು ಅದನ್ನು ಓಕೆ ಮಾಡಲ್ಲ. ಏಕೆ ಅಂತ ಅಂದರೆ ಬಟ್ಟೆ ಪಿಂಚ್ಕೊಬಿಡುತ್ತೆ. ನಾವು ಬಟ್ಟೆಲೇ ಮಾಡಿದಾಗ ಅವ್ರ ಬಟ್ಟೆಗೆ ಬಟನ್ ಹಾಕಕ್ಕೆ ಹೋದಾಗ ಅದು ಬಟ್ಟೆ ಸರಿಯಾಗಿ ಬರಲಿಲ್ಲ ಅಂದರೆ ನೋಡಿ ಈ ಥರ ಬಟ್ಟೆ ಎಲ್ಲ ಬೇಗ ಪಿಂಚ್ಕೊಬಿಡುತ್ತೆ. ಆದ್ದರಿಂದ ತುಂಬ ಜನ ಈ ಥರ ಕೈಯಲ್ಲಿ ಮಾಡೋ ರಿಂಗ್ನೇ ಕೇಳೋದು. ಆದ್ದರಿಂದ ನಾನು ಬಟ್ಟೆಲೇ ಸ್ಟಿಚ್ ಮಾಡಿಲ್ಲ, ಸರಿನಾ? ಇದನ್ನು ಈ ಥರ ಮಾಡಿ ನಾರ್ಮಲ್, ಸರಿ, ಇಷ್ಟೇ. ಇದು ಒಂದೇ ಸಲ ನೀಡಲ್ಗೆ ಒಂದು 3 ಮೊಳ ದಾರ ಅಷ್ಟು ಪೋಣಿಸ್ಕೊಬಿಡಿ. ಆವಾಗ ಒಂದು 5 ಕಾಜ ಮಾಡಬೇಕಾಗತ್ತಲ್ವಾ, ಒಂದೊಂದು ಬ್ಲೌಸ್ಗೆ 5 ಇರುತ್ತೆ. ಫ್ರಂಟು ಲೆಂತ್ ಇದ್ದರೆ ಅಂದರೆ ಅವ್ರಿಗೆ 7 8 ಈ ಥರ ಎಲ್ಲ ಬರುತ್ತೆ. ನಾರ್ಮಲಾಗಿ ಬ್ಲೌಸ್ ಸ್ಟಿಚ್ ಮಾಡಿದಾಗ ಅದಕ್ಕೆ ಅಷ್ಟು ಬರುತ್ತೆ. ಇಷ್ಟು ಉದ್ದ ದಾರ ಹಾಕ್ಕೊಂಡಿದ್ದೀನಿ ನಾನು. ಹಾಕೋಬಿಟ್ಟು ಇಲ್ಲಿ ನಾಟ್ ಹಾಕ್ಕೊಳ್ಳಿ ಈ ದಾರಕ್ಕೆ. ಇದು 4 ಎಳೆ ದಾರ ಆಗಿದೆ. ಈಗ ಬಟನ್ ಹಾಕೋದನ್ನ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನಾನು ಆಲ್ರೆಡಿ ಅವಾಗಲೇ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಯಾವ ಥರ ಇದಕ್ಕೆ ಮಾರ್ಕ್ ಹಾಕ್ತೀನಿ ಅಂದರೆ ನೋಡಿ, ಹಿಂಗಿರುತ್ತಲ್ವ ಬಟ್ಟೆ, ಈ ಥರ ಫೋಲ್ಡಿಂಗ್ ಮಾಡ್ಕೊಳ್ತೀನಿ. ಇದೆರಡು ಸಮ ಬರಬೇಕು. ಇದು ಸೆಂಟ್ರ್ ಪಾಯಿಂಟ್ಗೆ ಹೋಗ್ಬಿಟ್ಟು ಸೆಂಟ್ರಲ್ ಮಾರ್ಕ್ ಹಾಕ್ಕೊಳ್ತೀನಿ. ಮತ್ತು ಅದೇ ಸೆಂಟ್ರಿಗೆ ನೋಡಿ ಇಲ್ಲಿ ಫ್ರಂಟ್ ಇದನ್ನು ಹಿಡ್ದು ಈ ಥರ ಮಾರ್ಕ್ ಹಾಕ್ಕೊಳ್ತೀನಿ. ಮತ್ತು ಈ ಬಾಟಮಿಂದ ಸೆಂಟ್ರಿಗೆ ತೆಗೆದ್ಬಿಟ್ಟು ಇಲ್ಲೊಂದು ಮಾರ್ಕ್ ಹಾಕ್ಕೊಳ್ತೀನಿ, ಇಲ್ಲೊಂದು ಇಲ್ಲೊಂದು, 5 ಇದೇ ಥರ ಬರುತ್ತೆ. ನಾನು ಸ್ಟಾರ್ಟಿಂಗ್ ಕಟ್ಟಿಂಗ್ ಕ್ಲಾಸ್ಗೆ ಹೋದಾಗ ಅಲ್ಲಿ ಎಮ್ಮಿಂಗು ಕಾಜಾ ಬಟನ್ನೇ ಕೊಟ್ಟಿದ್ದು. ಏನಪ್ಪ ನಾನು ಬ್ಲೌಸ್ ಕಟ್ಟಿಂಗ್ ಕಲಿಯೋಕ್ಕೆ ಬಂದಿದ್ದೀನಿ, ಇವ್ರು ಎಮ್ಮಿಂಗು ಕಾಜಾ ಬಟನ್ ಹಾಕೋದು ಹೇಳ್ಕೊಂಡು ಕೊಡ್ತಾರಲ್ಲ ಅಂತ ಒಂದು ವೀಕು ನನಗೆ ಬರೀ ಅದನ್ನೇ ಹೇಳ್ಕೊಂಡು ಕೊಡೋರು ಫ್ರೆಂಡ್ಸ್, ಆಯಿತಾ? ಎಮ್ಮಿಂಗ್ ಮಾಡೋದು ಇದು ಸರಿ ಬಂದಿಲ್ಲ, ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು, ಆಯಿತಾ? ನಾವು ಎಲ್ಲೇ ಹೋದ್ರೂ ಸ್ಟಾರ್ಟಿಂಗಲ್ಲಿ ನಮಗೆ ನಾವು ಕಟಿಂಗ್ ಕ್ಲಾಸ್ಗೆ ಹೋದಾಗ ಎಮ್ಮಿಂಗು ಇದನ್ನೇ ಹೇಳ್ಕೊಂಡು ಕೊಡೋದು. ಯಾಕೆಂದರೆ ಕೆಲವೊಬ್ಬೊಬ್ರು ಮನೇಲಿ ಮಿಷಿನ್ ತೊಗೊಂಡಿಲ್ಲ ಅಂದ್ರೂ ಅವ್ರ ಕೈಯಲ್ಲಿ ಎಮ್ಮಿಂಗ್ ಮಾಡೋದು ಕಲ್ತಿದ್ರೆ ಇವಾಗ ಕಟಿಂಗ್ ಏನು ಮಾಡಿರ್ತಾರೆ ನೋಡಿ. ನೋಡಿ ಫ್ರೆಂಡ್ಸ್, ಬಟನ್ನ ನೋಡಿ ಈ ಥರ ಬರಂಗೆ ಹಾಕಬಾರ್ದು, ಸರಿನಾ? ಇಲ್ಲಿ ಒಂದು 1/4 ಇಂಚು ಈ ಸ್ಟಿಚಿಂಗ್ ಎಡ್ಜ್ ಸ್ಟಿಚಿಂಗ್ ಇದೆಯಲ್ಲ ಅಲ್ಲಿಂದ 1/4 ಇಂಚು ಕೆಳಗಡೆಗೆ ಇರಬೇಕು, ಆ ಥರ ಹಾಕೋದು. ನಾನು ಏನಕ್ಕಪ್ಪ ಈ ಥರ ನಾನು ಕಟಿಂಗ್ ಕಲಿಯೋಕ್ಕೆ ಹೋದರೆ ಅಂದರೆ ಹಿಂಗೆ ಹೇಳ್ತಾರೆ ನೋಡಿ ಫ್ರೆಂಡ್ಸ್. ಇದು ಬಟನ್ನು ಹಾಕೋದು ಫಸ್ಟ್ ಹೇಳ್ಬಿಡ್ತೀನಿ, ಆಮೇಲೆ ಮಾತಾಡ್ತೀನಿ. ನೋಡಿ ಇಲ್ಲಿಂದ ಚುಚ್ಚಿದೆ, ಮತ್ತು ಇವಾಗ ಇಲ್ಲಿಂದ ನಿಮ್ಮ ಬಟನ್ ಒಳಗಡೆಯಿಂದ ದಾರ ತಂದಿದ್ದೀನಲ್ಲ, ಇಲ್ಲಿ ಮೇಲ್ಗಡೆ ಬಟನ್ ಮೇಲ್ಗಡೆ ಈ ಥರ ಚುಚ್ಚಿ, ಈ ಥರ ಚುಚ್ಚಿಬಿಟ್ಟು ಮತ್ತೆ ಮತ್ತೆ ಬಟನ್ ಒಳಗಡೆಗೆ ಹೋಗಬೇಕು. ದಾರನ ಬಟನ್ ಒಳಗಡೆ, ಕೆಳಗಡೆ ಅಲ್ಲ, ಬಟನ್ ಒಳಗಡೆ, ಇಲ್ಲಿ ಇಲ್ಲಿ ನೋಡಿ ಕಾಣ್ತಿದ್ಯಾ? ಝೂಮ್ ಮಾಡಿ ನೋಡಿ, ಇಲ್ಲಿಗೆ ಹಾಕಬೇಕು ದಾರನ, ಸರಿನಾ? ಮತ್ತು ಬಟನ್ ಮೇಲ್ಗಡೆಯಿಂದ ಈ ಥರ ಚುಚ್ಚಬೇಕು, ಹಿಂಗೆ ಹಾಕಬೇಕು ಬಟನ್ನು, ಪರ್ಫೆಕ್ಟಾಗಿ ಬರುತ್ತೆ, ಸರಿನಾ?
ಇಲ್ಲಿಂದ ಈ ಕಾಲು ಇಂಚ್ ಗ್ಯಾಪ್ ಇರಲೇಬೇಕು ಫ್ರೆಂಡ್ಸ್. ಆಮೇಲೆ ನೋಡಿ ಇಲ್ಲಿ ದಾರ ತೊಗೊಂಡು ಬಂದಿದ್ದೀರಲ್ವಾ, ಇಲ್ಲಿ ಚುಚ್ಚಿಬಿಟ್ಟು ನೀಡಲ್ ಮೇಲೆ ಮಾಮೂಲಿ ನೀಡಲ್ ಈ ಥರ ಏನು ದಾರ ಇರುತ್ತೆ ಅದೇ ನೋಡಿ ಚುಚ್ಚಬೇಕು, ನೀಡಲಲ್ಲಿರೋ ದಾರ ಹಾಕಬೇಕು. 3 ಟೈಮ್ಸ್ ಒಂದೊಂದು ರಿಂಗ್ದು ಬಾಕ್ಸ್ ಇದೆಯಲ್ಲ ನೋಡಿ, 2 ಇದೆಯಲ್ಲ, ಒಂದಕ್ಕೆ 3 ಟೈಮ್ಸ್ ಹಾಕ್ತೀನಿ ನಾನು. ನೋಡಿ ಚುಚ್ಚೋದು ಮತ್ತು ನೀಡಲ್ ಮೇಲಿರೋ ನೀಡಲ್ ಜೊತೆ ಇರುತ್ತಲ್ವ ಆ ದಾರನೇ ನಾವು ಹಾಕಬೇಕು ನೀಡಲ್ ಮೇಲೆ. ಈ ಥರ ಹಾಕ್ತೀವಲ್ಲ. ಇವಾಗ ಮತ್ತೆ ಈ ದಾರ ಇದೆಯಲ್ಲ ಇಲ್ಲಿ ಹೋಗಿ ಚುಚ್ಚಬೇಕು. ಬಟನ್ ತಲೆ ಇದಿದೆಯಲ್ಲ ಮೇಲ್ಗಡೆ ಹಿಂಗೆ ಚುಚ್ಚಿ ಹಿಂಗೆ ದಾರ ಎಳ್ಕೊಂಬರ್ತೀವಲ್ಲ, ತಿರ್ಗಾ ಬಟನ್ ಒಳಗಡೆ, ಕೆಳಗಡೆ ಅಲ್ಲ, ಬಟನ್ ಕೆಳಗಡೆ ಅಲ್ಲ, ಇದು ಒಳಗಡೆ ಹುಕ್ ಹಾಕ್ತೀವಲ್ಲ ಅದೇ ಜಾಗಕ್ಕೆ ಹೋಗಬೇಕು. ಈ ಥರನೇ ಹಾಕಬೇಕು ಫ್ರೆಂಡ್ಸ್ ಬಟನ್ನು. ಆವಾಗ ಒಂದು ಸ್ವಲ್ಪನೂ ಅಲ್ಲಾಡಲ್ಲ. ಅವ್ರು ಯಾವ ಥರ ಆದರೂ ಬಟ್ಟೆ ಹಾಕ್ಬೇಕಾದ್ರೆ ಬಟನ್ನು ಹೆಂಗಾದ್ರೂ ಹಾಕ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ನೀಡಲ್ ಒಳಗಡೆಯಿಂದನೇ ದಾರ ತೊಗೊಂಬಂದು ಇಲ್ಲಿ ಪಕ್ಕದಲ್ಲಿ ನೋಡಿ ಈ ಥರ ಚುಚ್ಚಿ ಈ ಥರ ಇದೂ ಅಷ್ಟೇ 3 ಟೈಮ್ಸು ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ, ಅಲ್ಲಾಡಲ್ಲ. 3 ನಾಟ್ ಹಾಕ್ಕೊಬಿಟ್ಟು ಕಟ್ ಮಾಡ್ಕೊಳೋದು. ನೋಡಿ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು ಇದೇ ಥರನೇ ಬರಬೇಕು, ಸರಿನಾ? ನೋಡಿ ಹಿಂಗೆ ಬರಬೇಕು. ಇನ್ನೊಂದು ತೋರಿಸ್ಕೊಂಡು ಕೊಡ್ತೀನಿ ಬಟನ್, ಸರಿನಾ? ಆಮೇಲೆ ಯಾಕೆ ಅಂತ ಅಂದ್ಬಿಟ್ಟು ಅವಾಗ ಕೇಳಿದೆ ನಾನು, ಅವ್ರು ಕೊಟ್ಟರು ಮೇಡಮ್ಮು, ನಾನು ಕಟಿಂಗ್ ಕಲಿಯೋಕ್ಕೆ ಬಂದಿರೋದು ಎಮ್ಮಿಂಗ್ ಅಲ್ಲ ಅಂತ. ಅವಾಗ ಅಂದರು ಕೆಲವೊಬ್ರೊಬ್ರು ಟೈಲರಿಂಗ್ ಕಲಿಯೋಕ್ಕೆ ಹೋದಾಗ ಸ್ಟಾರ್ಟಿಂಗಲ್ಲಿ ಮನೇಲಿ ಮಿಷಿನ್ ತೊಗೊಂಡು ಕೊಟ್ಟಿರಲ್ಲ, ಕ್ಲಾಸಲ್ಲೇ ನೀವು ಸ್ಟಿಚ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ನೋಡಿ ಕೆಳಗಡೆ ನೀಡಲ್ ಕೆಳಗಡೆಯಿಂದ ಬಂದುಬಿಟ್ಟು ಈ ನೀಡಲ್ ಮೇಲಿಂದ ನೋಡಿ ಈ ಥರ. ಆವಾಗ ಕೈಯಲ್ಲೇ ಎಮ್ಮಿಂಗ್ ಮಾಡೋದಕ್ಕೆ. ಇವಾಗ ಕಟಿಂಗ್ ಏನಾದರೂ ಮಾಡಿರ್ತಾರಲ್ವಾ, ಒಂದು ಪೆಟಿಕೋಟೋ ಇಲ್ಲಾಂದರೆ ಒಂದು ಬ್ಲೌಸ್ದು ಏನಾದರೂ, ಅದನ್ನು ಕೈಯಲ್ಲೇ ಎಮ್ಮಿಂಗ್ ಮಾಡಿ ತೋರಿಸೋದು. ಮಿಷಿನ್ ಮೇಲೆ ಕೂರೋದಕ್ಕಿಂತ ಮುಂಚೆ ಕೈಯಲ್ಲೇ ಮಾಡಿ ತೋರಿಸೋದು. ನೋಡಿ ಅಲ್ಲಿಂದ ಬಂದಲ್ಲ, ಅದಕ್ಕೋಸ್ಕರ ನಾವು ಸ್ಟಾರ್ಟಿಂಗಲ್ಲಿ ಎಮ್ಮಿಂಗು ಕಾಜಾ ಬಟನ್ನೇ ಹೇಳ್ಕೊಂಡು ಕೊಡೋದು ಅಂತ ಹೇಳಿದರು ಫ್ರೆಂಡ್ಸ್. ಯಾಕೆಂದರೆ ಕಟಿಂಗ್ ಕ್ಲಾಸಲ್ಲಿ ಒಂದು 2-3 ಮಿಷಿನ್ ಇರುತ್ತೆ, ಅವರು ಒಂದು ರೌಂಡಲ್ಲಿ ಒಂದು 15 ಜನ ಮಾಡ್ಕೊಂಡಿರ್ತಾರೆ, ಯಾರಿಗೆ ಸ್ಟಿಚಿಂಗ್ ಹೇಳ್ಕೊಂಡು ಕೊಡ್ತಾರೆ. ನೋಡಿ ಇಲ್ಲಿ ಬರಬೇಕು, ಮತ್ತು ಬಟನ್ ಒಳಗಡೆ ದಾರ ಹೋಗಬೇಕು, ಮತ್ತು ಬಟನ್ ಒಳಗಡೆ ದಾರ ಹೋಗಬೇಕು. ಈ ಥರ ಹಿಂಗೆ ತಲೆ ಮೇಲೆ ಹೋಗಿ ಚುಚ್ಚಬೇಕು. ಸ್ಟಾರ್ಟಿಂಗಲ್ಲಿ ನಾವು ಗೊತ್ತಿಲ್ಲದೆ ಬಟನ್ ಕೆಳಗಡೆ ಬಂದುಬಿಟ್ರೆ ಆವಾಗ ಏನಾಗುತ್ತೆ, ಬಟನ್ನು ಅಳ್ಳಾಡುತ್ತೆ.
ನೋಡಿ ಫ್ರೆಂಡ್ಸ್, ಬಟನ್ ಒಂಚೂರು ಒಂಚೂರು ಶೇಕ್ ಆಗ್ತಾ ಇಲ್ಲ, ಸರಿನಾ? ಚೂರು ಶೇಕ್ ಆಗ್ತಾ ಇಲ್ಲ ನೋಡಿ. ಇಲ್ಲಿಂದ ಇಲ್ಲಿಗೆ ಕಾಲು ಇಂಚು ಗ್ಯಾಪ್ ಇರಲಿ. ಇಲ್ಲಿ ಬಟನ್ ಇದೆಯಲ್ಲ, ಬಟ್ಟೆಗೆ ಹಿಂಗೆ ಚುಚ್ಚಬೇಕು. ಸ್ಟಾರ್ಟಿಂಗಲ್ಲಿ ಬಟ್ಟೆಗೆ ಈ ಥರ ಚುಚ್ಚಿಬಿಟ್ಟು ಮತ್ತು ಬಟನ್ ಒಳಗಡೆಯಿಂದ ದಾರ ತೊಗೊಬರ್ಬೇಕು. ದಾರ ತೊಗೊಂಬಂದು ನನ್ನ ವಿಡಿಯೋ ಇಷ್ಟ ಆದರೆ ನನಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಗಳ್ನ ಯಾವ್ದ್ಯಾವ್ದು ಹಾಕ್ತೀನೋ ಅದೆಲ್ಲ ನಿಮಗೂ ಬರುತ್ತೆ. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಅಲ್ಲಿ ಹಾಕ್ತೆ, ಮತ್ತು ಇಲ್ಲಿ ಬಂದುಬಿಟ್ಟು ರಿಂಗ್ಗೆ ಹಾಕ್ತೆ. 3 ಟೈಮ್ಸ್ ಹಾಕ್ಕೊಳ್ತೀನಿ. Thank you for watching friends. Next ವಿಡಿಯೋದಲ್ಲಿ ಕಂಟಿನ್ಯೂ ಆಗ್ತೀನಿ. ಈ ಬ್ಲೌಸಲ್ಲಿ ಇನ್ನೆಲ್ಲ ಸೇಮ್ ಇದೇ ಥರನೇ ಬರುತ್ತೆ. ಬಾಯ್. ನೋಡಿ ಫ್ರೆಂಡ್ಸ್, 5 ಬಟನ್ ಹಾಕಿದ್ದೀನಿ ನಾನು, ಯಾವ ಥರ ಬಂದಿದೆ ಅಂತ ಒಂದೇ ಸಮಕ್ಕೆ. ಮತ್ತು ರಿಂಗೂ ನೋಡಿ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು. ಇವಾಗ ನೋಡಿ ಬ್ಲೌಸ್ಗೆ ಬಟನ್ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಬಟನ್ ಎಲ್ಲಾದರೂ ಕಾಣ್ತಿದ್ಯಾ ಅಂತ ನಾನು ಹಾಕಿರೋದು ಕಾಣ್ತಿದ್ಯಾ? ಹಿಂಗೆ ಬರಬೇಕು, ಇಲ್ಲ ಅಂತಂದರೆ ಬಟನ್ ಈಚೆ ಕಾಣುತ್ತೆ, ಸರಿನಾ? Thank you for watching friends.